ಹಲೋ.
ದಯವಿಟ್ಟು ಬರಲಿ, ಕರೀರಿ ಸರ್. ಹಲೋ ಸರ್, ನಮಸ್ಕಾರ.
ಹಲೋ, ನಮಸ್ಕಾರ, ಹೇಳಿ.
ಸರ್, ಕುಮಾರ್ ಮೀಡಿಯಾದವರು.
ಯಾರು?
ಕುಮಾರ್ ಸರ್, ಮೀಡಿಯಾದವರು, ಮೀಡಿಯಾ ಸಂಪಾದಕರು.
ಯಾವ ಕುಮಾರು?
ಕುಮಾರ್ ಮೀಡಿಯಾದ ಸಂಪಾದಕರು.
ಹಾಂ,
ಇಲ್ಲಿ ಚೀತ್ಗೆ ಕೊಟ್ಕಳಕ್ಕೆ ಬರಲ್ವಲ್ಲ ಸರ್?
ಇವತ್ತು ರಜೆ ಹಾಕಿದ್ದೀನಲ್ಲ, ಇವತ್ತು ರಜೆ ಇದೆಯಲ್ಲ, ನಾನು ರಜೆ ಹಾಕಿದ್ದೀನಿ ಇವತ್ತು ಎರಡು ದಿನ, ಇವತ್ತು ನಾಳೆ.
ಹೌದ್ರಾ?
ಹ್ಞೂ.
ಅದಕ್ಕೆ ಕೇಳಿದೆ ಸರ್. ಸಿ ಎಲ್ ಎಲ್ಲಿ ಎಲ್ಲಿ ಸಿ ಎಲ್ ಕೊಟ್ಟಿದ್ದೀರಾ ಸರ್?
ಸಿ ಎಲ್ ಕೊಡಬೇಕಾ? ಯಾರು ನಿಮ್ಗೆ ಕೊಡಬೇಕಾ?
ನಮಗಲ್ಲ ಸರ್, ಆಫೀಸ್ ಕೊಟ್ಟಿದ್ದೀರಾ ಸರ್. ಇಲ್ಲಿ ಅಲ್ಲೂ ಚೀಲೂರ್ಗೆ ಹೋಗೋರು ಸರ್ ಅಂತ ಹೇಳಿದ್ರು ನಿಮ್ಮ ಎಸ್ ಟಿ ಅವರು. ಅದಕ್ಕೆ ಸರ್ ಗೊತ್ತೇ, ರಜೆ ಏನೇ ಗೊತ್ತಿಲ್ವಲ್ಲ ಅವ್ರಿಗೆ, ಅದಕ್ಕೆ ಕೇಳ್ತಾ ಇರೋದು ಸರ್.
ನೀವು ಸಿ ಎಲ್ ಕೊಟ್ಟಿದ್ದೀರಾ ಅಂತ ನೀವೇ ಅದು ಹೆಂಗೆ ಮೀಡಿಯಾದವ್ರು ಅದಕ್ಕೆ ಹೆಂಗೆ ಕೇಳ್ತೀರಿ ಸಿ ಎಲ್ ಕೊಟ್ಟಿದ್ದೀರ ಅಂತ?
ಸರ್ ಹಂಗಲ್ಲ ಸರ್, ಇವಾಗ ನಿಮ್ಮ
ನಾನು ವೈಯಕ್ತಿಕ ನನ್ನ ಪರ್ಸ್ನಲ್ನ ನೀವು ಫೋನ್ ಮಾಡಿ ಹೆಂಗೆ ಕೇಳ್ತೀರಿ?
ಸರ್ ಪರ್ಸ್ನಲ್ ಅಲ್ಲ ಸರ್, ನಿಮ್ಮ ಇಲ್ಲಿ ಅಲ್ಲ ಅಲ್ಲ ಸರ್, ಅಲ್ಲ ಸಿ ಎಲ್ ನಾವು ಕೇಳಿ ಒಂದು ನಿಮಿಷ ಕೇಳ್ಕೊಳ್ಳಿ ಸರ್, ನಾನು ಹೇಳೋದು ಕೇಳಿಸ್ಕೊಳ್ಳಿ ಸರ್.
ನೀವು ಬಂದು ಆಫೀಸ್ಗೆ ಬಂದು ಕೇಳಿಸ್ಕೊಳ್ರಿ ರೀ, ಕೇಳಿಸ್ಕೊಳ್ರಿ ರೀ, ಕೇಳಿಸ್ಕೊಳ್ರಿ, ಮಾತಾಡ್ರಿ, ಕೇಳಿಸ್ಕೋಬೇಕು.
ನಾನು ನಿಮ್ಮ ಪರ್ಸ್ನಲ್ ಕೇಳ್ತಲ್ಲ ಸರ್.
ಕೇಳಿಸ್ ನಾನು ನೋಡಪ್ಪ, ನಾನು ರಜೆ ಹಾಕಿದ್ದೀನಿ ಇವತ್ತು, ಬರಲ್ಲ. ನಿಂಗೆ ಯಾಕೆ ಕೊಡ್ಬೇಕು ಸಿ ಎಲ್?
ಸರ್ ನನಗಲ್ಲ ಸರ್, ನಿಮ್ಮ ಸ್ಟಾಫ್ಗಳಿಗೆ ಗೊತ್ತಿಲ್ಲ ರಜಾ ಹಾಕಿರೋದು ಸರ್.
ಹಾಂ
ಅದು ಚೀಲೂರಿಗೆ ಎರಡು ಕಡೆ ಇನ್ಚಾರ್ಜ್ ಇದೆ ಸರ್.
ರೀ, ನಂದು ಎರಡು ಪಂಚಾಯತಿ ರೀ, ನಾನು ಎರಡು ಪಂಚಾಯತಿ. ನಿಮ್ಮ ಸ್ಟಾಫ್ ಕೇಳೋಂಗಿಲ್ಲ ನಾನು, ನನಗೆ ಗೊತ್ತು, ನನ್ನ ಪರ್ಸನಲ್. ನಾನು ಊರಾಗೆಲ್ಲ ಹೇಳ್ಬಿಟ್ಟು ಹೋಗೋದಿಲ್ಲ ನಾನು.
ಹಾಂ
ಏನು ರೀ, ನಾನು ರಜೆ ಹಾಕ್ಬಿಟ್ಟು ಎಲ್ಲರಿಗೂ ಹೇಳೋಕೆ ಹೋಗಲ್ಲ.
ಹಾಂ
ಯಾರಿಗೆ ಹೇಳ್ಬೇಕು ಅವ್ರಿಗೆ ಹೇಳಿರ್ತೀನಿ.
ಓಕೆ.
ನೀವು ಪರ್ಸನಲ್ನ ವಿಚಾರ ಮಾತಾಡೋದು ಬೇಡ. ನೀವು ನನ್ನ ಪ ಸಿ ಎಲ್ ಕೊಟ್ಟಿದ್ದೀರಾ, ಯಾಕೆ ಕೇಳ್ತೀರಿ ನೀವು? ನೀವು ಬಂದಿದ್ದ ಕಾರಣ ಏನು, ಉದ್ದೇಶ ಏನು ನಿಮ್ಮದು ಬಂದಿರೋದು?
ಯಾಕೆ ಸರ್ ಕೇಳೋಕ್ಕೆ ಅಧಿಕಾರ ಇಲ್ವಾ ಸರ್?
ನಿನಗೆ ಅಧಿಕಾರ ಇಲ್ಲಪ್ಪ.
ಯಾಕೆ ರಜಾ ಹಾಕಿದ್ರೆ ಇಲ್ವಾ ಅಂತ ಕೇಳೋಕ್ಕಿಲ್ವಾ?
ನಿನಗೆ ನೀನು ಯಾರು?
ಅದಕ್ಕೆ ಅಧಿಕಾರ ಇಲ್ಲ ಅಂದ್ರೆ ಹೆಂಗೆ ಸರ್?
ಏ ಯಾರು ನೀನು?
ಹಾಂ,
ಯಾರು ನೀನು?
ಏನು ಯಾರು ನೀನು ಸರ್? ಮರ್ಯಾದೆ ಇರಲಿ ಸರ್, ಮರ್ಯಾದೆ ಇರಲಿ ಸರ್, ಮರ್ಯಾದೆ ಇರಲಿ, ಮರ್ಯಾದೆ ಇರಲಿ.
ನಾನು ನಮ್ಮೂರು ಬಂದು ನನಗೆ ಅಂತೀಯ ನೀನು ಮಾಡ್ತೀನಿ? ನಾನು ಮನೇಲೇ ಇದ್ದೀನಿ. ಏನಿಗೆ ನಿನಗೆ? ಏನು ನೀನು? ಯಾರು ನೀನು? ಫಸ್ಟ್ ನೀನು ಸಿ ಎಲ್ ಕೇಳಕ್ಕೆ ನೀನು ಯಾರು? ಯಾರೋ ಸಿ ಎಲ್ ಸಿ ಎಲ್ ಕೇಳಕ್ಕೆ ನೀನು?
ಏ ನಾನೊಬ್ಬ ಸಾರ್ವಜನಿಕ ಪತ್ರಕರ್ತ ಒಬ್ಬ ನಾನು.
ಏಯ್ ಅದೇ, ಏಯ್ ನೀನು ಯಾವ ಪತ್ರಕರ್ತನೋ ನೀನು ಮಾಡ್ಕೋಗು, ಎಲ್ಲಿದ್ದ ಅದು ಮಾಡ್ಕೋಗು. ನೀನು ಯಾಕೆ ಬರ್ತೀಯ ಕೇಳಕ್ಕೆ?
ಹಾಂ, ಯಾರನ್ನ?
ನೀನು ಪತ್ರಕರ್ತ, ನೀನು ಕೆಲಸ ಮಾಡು.
ಹಾಂ, ಗ್ರಾಮ ಪಂಚಾಯತಿಗೆ
ಗ್ರಾಮ ಪಂಚಾಯತ್ ಯಾಕೆ ಬರ್ತೀಯ ನೀನು? ಗ್ರಾಮ ಪಂಚಾಯತ್ ಯಾಕೆ ಬರ್ತೀಯ ನೀನು? ಪತ್ರಕರ್ತರ, ನಿನ್ನ ಕೆಲಸ ನೀನು ಮಾಡು. ನನ್ನೇನು ಕೇಳ್ತೀನಿ ನೀನು ಸಿ ಎಲ್ ಹಾಕಿದ್ಯಾ ಅಂತ? ನೀನು ಯಾಕೆ ಕೇಳ್ತೀಯಾ?
ಹಂಗಾರೆ ನೀವು ಹಂಗಾರೆ ಗ್ರಾಮ ಪಂಚಾಯತಿಗೆ ಬರಬಾರ್ದಾ?
ಏ ಗೆಳೆಯ, ಇಲ್ಲಿ ಯಾವೂರೇ ನೀನು? ಯಾವೂರು ನೀನು?
ನಾನು ಯಾವ ಊರಾಗಲಿ ರೀ, ನಾ ಗ್ರಾಮ ಪಂಚಾಯತಿಗೆ ಬರಬಾರ್ದಾ?
ಯಾವೂರೇ ನೀನು? ಏಯ್ ಯಾವೂರೇ ನೀನು? ಯಾವೂರೇ ನೀನು? ಯಾವೂರು ನೀನು?
ಅಲ್ಲ, ನಿನ್ನ ನೀನು ಯಾವನೋ ಅಂತೀರಲ್ಲ, ಗ್ರಾಮ ಪಂಚಾಯತಿ ಬರಬಾರ್ದಾ?
ಯಾವೂರು ನೀನು? ಯಾವೂರು ನೀನು? ಯಾವೂರು ನೀನು? ನೀನು ಯಾವೂರು ನೀನು? ಪತ್ರಕರ್ತ ನೀನು ಯಾವೂರು?
ನಾನು ಗ್ರಾಮ ಪಂಚಾಯತಿ ಬರ್ಬಾರ್ದೇನು ರೀ?
ನನಗೆ ನನಗೆ ನನಗೇನು? ಏ ನನಗೇನೇ ನೀನು? ನೀನು ಯಾವೂರೇ ನೀನು?
ಹಾಂ
ಯಾರು ನೀನು? ನನಗೆ ಕೇಳಕ್ಕೆ ನೀನು ಯಾರು? ಸಿ ಎಲ್ ಹಾಕಿದ್ಯಾ ಅಂತ ನೀನು ಯಾರು ಕೇಳಕ್ಕದ್ನ?
ಸರ್, ಸಿ ಎಲ್ ಕೊಡಿರಂತ ಕೇಳಿದೆ ಸರ್, ನಿಮ್ಮ ಸ್ಟಾಫ್ಗೆ ಗೊತ್ತಿಲ್ಲ ಅಂತಂದಾಗ ಅದನ್ನ ನಾವು ಕೇಳ್ತೀವಿ ಸರ್.
ಏ ನೀನು ಇಡೀ ನಿನ್ಗೆ ಯಾಕೆ ಕೊಡ್ಬೇಕು ಸಿ ಎಲ್ನ? ನಿನ್ಗೆ ಯಾಕೆ ಕೊಡ್ಬೇಕು ಸಿ ಎಲ್ಲು?
ನನಗೆ ಅಧಿಕಾರ ಐತೆ ಸರ್ ಕೇಳೋದಕ್ಕೆ.
ಏಯ್ ನಿನಗೆ ನಿನಗೆ ನಿನ್ಗೆ ಯಾಕೆ ಕೊಡ್ಬೇಕು ಸಿ ಎಲ್ ನಾನು?
ಸಾರ್ವಜನಿಕ ನಾನು ಕೇಳಕ್ಕೆ ಕೇಳ್ತೀನಿ, ನಾನು ಕೇಳೋಕೆ ಅಧಿಕಾರ ಐತೆ.
ಏ ನಿನ್ಗೆ ಯಾಕೆ ಯಾಕೆ ಕೊಡ್ಬೇಕು ಸಿ ಎಲ್ಲು?
ಹಾಂ, ನನಗೆ ಸಿ ಎಲ್ ಕೊಡಿ, ನನಗೆ ಕೇಳಿವಲ್ಲ, ನನಗೆ ಸಿ ಎಲ್ ಕೊಡಿ ಅಂತ ಕೇಳಿವಲ್ಲ ಸರ್.
ನಿನ್ಗೆ ಯಾಕೆ ಸಿ ಎಲ್ ಕೊಡಬೇಕು ನಾನು?
ಸಿ ಎಲ್ ಕೊಟ್ಟಿದ್ರು ಅಂತ ಕೇಳಕ್ಕೆ ನೀನು
ನೀನು ನನಗೆ ಯಾಕೆ ಫೋನ್ ಮಾಡಿದ್ಯಾ ಹಂಗಾರೆ? ಏ ನನಗೆ ಯಾಕೆ ಫೋನ್ ಮಾಡಿದ್ಯಾ ನೀನು?
ಯಾರು? ನೀವು ಪಿ ಡಿ ಅಂತ ಮಾಡಿದ್ದೀನಿ, ನೀವು ಪಿ ಡಿ ಅಂತ ಮಾಡಿದ್ದೀನಿ ರೀ.
ನನಗೆ ಹಾಂ ಏನು? ಏ ಅರ್ಜಿ ಕೊಡಯ್ಯ, ನಿನ್ನ ಕೆಲಸ ಏನು ಅರ್ಜಿ ಕೊಟ್ಬಿಟ್ಟು ಹೋಗು.
ಏನು ಕಳಿಸಿ ಕೊಡ್ತಾರೆ?
ನಿನಗೇನು ಇವತ್ತು ಸಮಸ್ಯೆ ಇದ್ರೆ ಅರ್ಜಿ ಕೊಟ್ಬಿಟ್ಟು ಹೋಯ್ತಾ ಇರು.
ಅಯ್ಯ
ನೀನು ನೀನು ಮೀಡಿಯಾದವ್ನು ಆಗ್ಬಿಟ್ರೆ ಏನು ಏನು ಭಯನಾ ನನಗೆ?
ಅಲ್ಲ ರೀ, ನೀವು ಭಯ ಪಟ್ಕೊಂತ ಇದ್ದಾರೆ ಯಾರು ನನ್ನ?
ಮತ್ತೆ ನೀನು ಏನು ಮಾಡ್ತಾರೆ ಸ್ಟೈಲ್ ಏನದು?
ಏನಂತ ಮಾತಾಡಿದ್ರು
ಸಿ ಎಲ್ ಕೊಟ್ಟಿದ್ದಾನೆ ಯಾಕೆ ನೀನು ಯಾಕೆ ಕೊಡ್ಬೇಕು ಸಿ ಎಲ್ ನಾನು?
ಸರ್? ಸಿ ಎಲ್ ಕೊಟ್ಟಿದ್ರು ಅಂತ ಕೇಳಿದೆ
ನಿನಗೆ ಯಾಕೆ ಕೊಡ್ಬೇಕು ಸಿ ಎಲ್ಲು?
ಸರ್, ನನಗೆ ಕೊಡಿ ಅಂತ ಕೇಳಿಲ್ಲ ಸರ್, ನಿಮ್ಮ ಆಫೀಸ್ ಕೊಟ್ಟಿದ್ರು ಅಂತ ಕೇಳಿದೆ ಸರ್.
ಇನ್ಯಾರು ಕೊಡಬೇಕು? ಏ ಆಫೀಸ್ಗೆ ಯಾಕೆ ಕೊಡ್ಬೇಕು ನಾನು?
ಹ್ಞೂ, ಸ್ಟಾಪ್ ಗೊತ್ತಾ? ಸ್ಟಾಪ್ ಕೇಳಿ ಎರಡು ಕಡೆ ಇದೆ ಸರಿ ಅಂತ ಅದಕ್ಕೆ ಕೇಳಿದೆ ಸರಿ
ಸ್ಟಾಫ್ಗೆ ಯಾಕೆ ಕೊಡ್ಬೇಕು ಸಿ ಎಲ್ಲು? ಏ ಅಲ್ಲಯ್ಯ, ಕಂಪ್ಯೂಟರ್ ಆಪ್ರೇಟರ್ ಕೇಳ್ಬಿಟ್ಟು ಕೇಳ್ಕೊಂಡು ನಾನು ಸಿ ಎಲ್ ಕೊಟ್ಬಿಟ್ಟು ಹೋಗ್ತೇನೆ ಅವ್ರಿಗೆ.
ಸರ್. ಕಂಪ್ಯೂಟರ್ ಅಲ್ಲಪ್ಪ, ನಿಮ್ಮ ಎಷ್ಟು ಎಷ್ಟು ಕೇಳಿದ್ದೀನಿ ಸರ್.
ಇನ್ಯಾರು ಕೊಡಬೇಕು? ಏ ಅಲ್ಲಯ್ಯ, ಕಂಪ್ಯೂಟರ್ ಆಪ್ರೇಟರ್ಗೆ ಪಿ ಒನ್ಗಳಿಗೆ ನಾನು ಕೊಟ್ಬಿಟ್ಟು ಅವ್ರದ್ದು ಸಿ ಎಲ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕಾ?
ಹಾಂ ಸರ್, ನಿಮ್ಮನ್ನು ಅವ್ರಿಗೆ ಕೊಡಿ ನಾನು ಕೇಳ್ತಲ್ಲ, ನಾನು ಕೇಳ್ತಾ ಸಿ ಎಲ್ ಹಾಕಿದ್ರೆ ಸರ್ ಅಂತ ಕೇಳಿದ್ದೀನಿ.
ಇನ್ಯಾರು ಕೊಡಬೇಕು? ನೀನು ಕೊಡಬೇಕಾ? ನೀನು ಕೊಡಬೇಕಾ?
ನಾನು ನನ್ನ ಸರ್ ನನಗೆ ಕೊಡಿ ಅಂತ ಹೇಳಲ್ಲ ಸರ್.
ಇನ್ಯಾರು ಕೊಡಬೇಕು?
ಸರ್ ನಾನು ಸಿ ಎಲ್ ಹಾಕಿದ್ರೆ ಸರ್ ಅಂತ ನಾನು ಕೇಳಿದೆ.
ಏ ಅಲ್ಲಯ್ಯ, ನಾನು ಯಾರು ಕೊಡ್ಬೇಕಯ್ಯ ಸಿ ಎಲ್ಲು?
ಹಾಂ ಹಾಂ
ಇವತ್ತು ಆರ್ ಎಚ್ ಕಡೆ ರಜಾ ಅದು ಇವತ್ತು ಆರ್ ಎಚು.
ಸರ್ ನಾನು ಕೇಳೋದು ಕೇಳ್ಕೊಳ್ಳಿ ಸರ್, ನೀವು ಅದಕ್ಕೆ ಮರ್ಯಾದೆ ಕೊಟ್ಟು ಮಾತಾಡಿ ಸರ್. ನಾನು ಪತ್ರಕರ್ತ ಯಾವನಾರ ಆಗಲಿ ಪರವಾಗಿಲ್ಲ,
ಏನು ಮರ್ಯಾದೆ? ಏನು ಮಾತಾಡುವಾಗ ಏನು ಮಾತಾಡುವಾಗ ನೀನೇನು ಪಿ ಡಿ ಓ ಏನು ಎಲ್ಲ ಏನು ಕಾಮನ್ ಪೀಪಲ್ ಅನ್ಕೊಬಿಟ್ಟೆ ನೀನು?
ಪಿ ಡಿ ಒ ಅಂತಂದರೆ
ನಾನು ಅವ್ರಿಗೇನು ಅವ್ರಿಗೇನು ಹೆಂಡತಿ ಮಕ್ಳಿರೋನೆ ನಿನಗೆ? ನೀನು ನಿನ್ನ ನಿನ್ನ ಒಬ್ಬನಿಗೆ ಹೆಂಡತಿ ಮಕ್ಳು, ನನಗೆ ಹೆಂಡತಿ ಮಕ್ಳು ಇರೋನೆ, ರಜಾ ಹಾಕ್ಬರ್ತೀನಿ ನಾನು?
ಈಗಿಲ್ಲ ನಾನು ರಜಾ ಹಾಕ್ಬೇಡಿ ಅಂತ ಹೇಳಿದ್ನಾ?
ಹಾಂ, ಮತ್ತೆ ಯಾಕೆ ಕೇಳ್ತೀಯ ಹಂಗೆ ನೀನು? ನಂಗೆ ಕ್ವಶನ್ ಮಾಡ್ತೀಯಲ್ಲ ಹಂಗಾರೆ.
ಏ ಏ ಕ್ವಶನ್ ಅಂದರೆ ಸರ್, ಒಬ್ಬ ಪತ್ರ ಕೇಳ್ತೀವಿ ಸರ್, ನೀವು ಕೇಳ ಸರ್.
ಏ ನೀನು ಪತ್ರಕರ್ತ, ಏ ಅಲ್ಲ ಕಡೆಯ ಅಲ್ಲ ಕಡೆಯ ಸಿ ಎಲ್ ಕೇಳೋಕ್ಕೆ ಪತ್ರಕರ್ತಗೆ ಏನೇ ಅಧಿಕಾರ ಅದೇ?
ಹೌದು ರೀ, ರಜಾ ಹಾಕಿದ್ದೀವಿ ಅಂತ ಹೇಳಿ ನೀವು ಅದಕ್ಕೆ ಕೇಳ್ರಿ. ಅಲ್ಲಲ್ಲ, ನೀನು ಯಾವನ ಅವನು ಅಂತ ಮಾತಾಡಕ್ಕೆ ಹೋಗ್ಬೇಡಿ, ಸರಿನಾ?
ಏ ಅಲ್ಲಯ್ಯ, ನೀನು ಸಿ ಎಲ್ ಕೊಟ್ಟಿ, ಏ ಹೇಳಯ್ಯ ಇಲ್ಲಿ ಕತೆ ಎಲ್ಲ ಬೇಡ, ಕೇಳಯ್ಯ ಇಲ್ಲಿ. ಸಿ ಎಲ್ ಸಿ ಎಲ್ ಏ ಸಿ ಎಲ್ ಯಾಕೆ ಕೇಳಬೇಕು ಕೊಡ್ಬೇಕು ನಿನಗೆ?
ಏನು ಕತೆ ಹೇಳ್ತಾರೆ ರೀ? ನಾನು ಸಿ ಎಲ್ ನನ್ ಕೊಡಿ ಅಂತ ಕೆಲಸ ಸಿ ಎಲ್ ಹಾಕಿದ್ರು ಸರ್ ಅಂತ ನಾನು ಕೇಳಿದೆ ಸರ್.
ನೀನು ಏನು ಮಾತಾಡಬೇಕು ಸರ್? ಆಫೀಸ್ ಬಂದಿದ್ದೀರಾ, ನನ್ನ ಕೆಲಸ ಏನು ಕೇಳಬೇಕಾರೆ ಅರ್ಜಿ ಕೊಡು, ಅದು ಬಿಟ್ಟು ಪರ್ಸನಲ್ಲೇ ಕೇಳ್ತೀಯ ನೀನು. ಸಿ ಎಲ್ ಹಾಕಿದ್ದೀರಾ, ಅದು ಏನದು?
ರೀ ಎಲ್ಲದಕ್ಕೂ ಅರ್ಜಿ ಕೊಡಲ್ಲ, ಪತ್ರಕರ್ತ ಬಂದು ಎಲ್ಲದಕ್ಕೂ ಅರ್ಜಿ ಕೊಡಲ್ಲ ರೀ. ಏ ನಿಮ್ಮ ಪಿ ಡಿ ಅವ್ರನ್ನ ನೀನು ಎದುರ್ಕೋಬೇಕಾ ನಿಮಗೆ?
ಏ ಮಿಸ್ಟರ್, ಏ ಮಿಸ್ಟರ್, ಸರಿಯಾಗಿ ಮಾತಾಡು, ಸರಿಯಾಗಿ ಮಾತಾಡು, ಸರಿಯಾಗಿ ಮಾತಾಡು.
ಹಾಂ ಅಲ್ಲ, ನಾನಲ್ಲ, ನೀವು ಸರಿಯಾಗಿ ಮಾತಾಡ್ರಿ. ಬೈ ಅವನು ಇವನು ಅಂತ ಹೆಂಗೆ ಮಾತಾಡ್ ಮಾತಾಡ್ತೀರಿ ನೀವು?
ನಿಂದೇನಾದ ಗ್ರೀವಿಯನ್ಸು? ನಿನ್ನ ಗ್ರೀವಿಯನ್ಸ್ ಏನು?
ಅಲ್ಲ, ನೀವು ಹೆಂಗ್ರಿ ಮಾತಾಡಿ ಅವನು ಇವನು ಅಂತ?
ನಿನ್ನ ಗ್ರೀವಿಯನ್ಸ್ ಏನು? ನಿನ್ನ ಗ್ರೀವಿಯನ್ಸ್ ಏನು ನಿಂದು? ನಿನ್ನ ಗ್ರೀವಿಯನ್ಸ್ ಏನು? ನಿಂದೇನು ಪರಿಹಾರ?
ಅಲ್ಲ, ನೀವು ಹೆಂಗೆ ಮಾತಾಡ್ತೀರ ಅಂತ ಅವನು ಇವನು ಅಂತ ಹೇಳೋದಕ್ಕೆ ಫಸ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ.
ನಿಂದೇನು ಪ್ರಾಬ್ಲಮ್ಮು? ನಿಂದೇನು ಸಮಸ್ಯೆ? ಏಯ್ ನಿಂದೇನೇ ಸಮಸ್ಯೆ?
ನೀವು ಪಿ ಡಿ ಹೋಗ್ಬಿಟ್ರೆ ನಿಜ
ಏಯ್ ನಿಂದೇನೇ ಸಮ ಏಯ್ ನಿಂದೇನು ಸಮಸ್ಯೆ ಅಷ್ಟು ಹೇಳು, ಅರ್ಜಿ ಕೊಡು, ಹೋಯ್ತಾರು.
ಏ ನನ್ನ ಸಮಸ್ಯೆ ಅಲ್ಲ, ಫಸ್ಟು ಮಾತಾಡಿದ ವ್ಯಕ್ತಿಗೆ ಫಸ್ಟು ಕೇಳೋದು ಕ್ವಶನ್ ಕೊಡ್ರಿ.
ನೀನು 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 ಕತೆ ಹೇಳ್ಬೇಡ. ನೀನು ಮೀಡಿಯಾದ ಆಗ್ಬಿಟ್ಟು ಏನೇ ನೀನು ಮೀಡಿಯಾ ಆಗ್ಬಿಟ್ಟು ನೀನು ಯಾಕೆ ಸಿ ಎಲ್ ಕೊಡ್ಬೇಕು?
ನಿಮ್ಮ ಇಷ್ಟ ಬಂದಂಗೆ ಹೇಳೋದಲ್ಲ ಮಾತಾಡೋದು ಎಲ್ಲ ನಿಮ್ಮ ಇಷ್ಟ ಅಲ್ಲ ಕಣ್ರಿ.
ಮೀಡಿಯಾದವ್ನಿಗೆ ಮೀಡಿಯಾದ ಸಿ ಎಲ್ ಕೊಡಬೇಕು. ಏಯ್ ಜಾಸ್ತಿ ಮಾತಾಡಬೇಡ ನೀನು, ಜಾಸ್ತಿ ಮಾತಾಡಬೇಡ.
ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂದೆ?
ನಿಂದು ಏನಿತ್ತು ನಿನ್ನ ಏಯ್ ನಿನ್ನ ವ್ಯಾಪ್ತಿಲಿ ಮಾತಾಡ್ಬಿಟ್ಟು ಹೋಯ್ತಾ ಇರೋ. ನನ್ನ ಪರ್ಸ್ನಲ್ ಏನು ಕೇಳ್ತೀಯ ನೀನು?
ನನ್ನ ಹತ್ರ ನಿಮ್ಮ ವ್ಯಾಪ್ತಿ ಎಷ್ಟಿದೆ ಅಷ್ಟು ಮಾತಾಡ್ರಿ, ನಿಮ್ಮ ವ್ಯಾಪ್ತಿ ಎಷ್ಟು ಅಷ್ಟು ಮಾತಾಡ್ರಿ.
ನಾನು ಏಯ್ ನನ್ನ ಪರ್ಸ್ನಲ್ ಏನು ಕೇಳೋದು ನೀನು? ಏಯ್ ನನ್ನ ಪರ್ಸ್ನಲ್ ಏನು ಕೇಳೋದು ನೀನು? ನೀನು ಏನು ಕೇಳಿ?
ಯಾರು ನಿಮ್ಮ ಪರ್ಸನಲ್ ಏನು ಕೇಳಿದ್ರು ರೇ?
ನೀನು ಯಾರು? ಮೀಡಿಯಾದ ಆಗ್ಬಿಟ್ರೆ ನೀನು ಪರ್ಸ್ನಲ್ ಕೇಳಕ್ಕೆ ನಿನ್ಗೆ ಯಾರು ಅಧಿಕಾರ ಕೊಟ್ಟರು?
ಪರ್ಸನಲ್ ನಿಮ್ಮ ಪ್ರಶ್ನೆ ಕೇಳಕ್ಕನ್ರಿ, ಇಲ್ಲಿ ಅಧಿಕಾರಿ ಗೊತ್ತಿಲ್ಲ ಅಂತ ಕೇಳ್ತೀವಿ ನಾವು.
ಏಯ್ ಅರ್ಜಿ ಕೊಟ್ಬಿಡು. ಏಯ್ ನೀನು ಅರ್ಜಿ ಕೊಟ್ಬಿಟ್ಟು ಅರ್ಜಿ ಕೊಟ್ಬಿಟ್ಟು ಅರ್ಜಿ ಕೊಟ್ಬಿಟ್ಟು ನಿನ್ನ ಪ್ರಾಬ್ಲಮ್ ಇದ್ರೆ ಹೇಳ್ಬಿಟ್ಟು ಹೋಯ್ತಾರೆ ಮೀಡಿಯಾ ಆದರೆ.
ಎರಡು ಕಡೆ ಇಂಥದ್ದು ಕೇಳಲೇಬೇಕು ನಿಮ್ಮನ್ನ. ಹಾಂ, ಅರ್ಜಿ ಕೊಟ್ಬಿಟ್ಟೆ ಏನು ನನ್ನ ನನ್ನ ತೊಂದರೆ ಐತೆ ಮತ್ತೆ ತೊಂದರೆ ಇದ್ದಾರೆ ಕೇಳಬಾರ್ದು ಹಂಗಾರೆ?
ನನಗೇನು ಹೇಳ್ತೀನಿ ನೀನು? ನನಗೆ ಯಾಕೆ ಹೇಳ್ತೀಯ? ಏನು ತೊಂದರೆ ನಿಂದು? ಯಾವ ಊರಪ್ಪ ನಿಂದು? ನೀನು ತೊಂದರೆ ಯಾವ ಊರು ನೀನು?
ಅಲ್ಲ, ನಾನು ಯಾವ ಊರಾಗ್ಲಿ ರೀ, ನಾನು ಯಾವ ಊರವರಾಗ್ಲಿ ರೀ?
ಯಾವ ಊರು ನೀನು? ನೀನು ಯಾವ ಹಳ್ಳಿಯವನು? ಏ ನನಗೆ ನೀನು ನನ್ನ ಗ್ರಾಮ ಪಂಚಾಯತಿ ಯಾವ ಹಳ್ಳಿಗೆ ಬರ್ತೀಯ ನೀನು?
ನೀನು ಯಾಕೆ ಯಾಕೆ ರೇ ಇಡೀ karnataka ದಲ್ಲಿ ಎಲ್ಲಿ ಬೇಕಾದ್ರೆ ಯಾರನ್ನೂ ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು ರೀ.
ನಿನ್ಗೆ ಏನು ಏನು ಪ್ರಾಬ್ಲಮ್ಮು? ಏನು ಸಮಸ್ಯೆ? ನಿನ್ನ ಅರ್ಜಿ ಏನು ಪ್ರಾ ಏನು ಪ್ರಾಬ್ಲಮ್ ಆಗಿದೆ? ಏನು ಸಮಸ್ಯೆ ನಿಂದು?
ನಾನೇನು ನನ್ನ ಪಂಚಾಯತಿಗೆ ಬರ್ಬೇಕಂತಲ್ಲ ಹಂಗಾರೆ.
ಏ ಮಿಸ್ಟರ್, ನೀನು ಏ ಮಿಸ್ಟರ್, ನೀನು ಸಿ ಎಲ್ ಕೆ ಏ ಮಿಸ್ಟರ್ ನೀನು ಏಯ್ ನಾನು ಅದೇ ಊರು, ಏಯ್ ನಾನು ಕನಕಪುರದವನೇ ನಾನು.
ಹಂಗೆ ನಿಮ್ದು ಯಾವ ರೀ? ನಿಮ್ದು ಯಾವ ರೀ? ನಿಮ್ದು ಯಾವ ಊರು ಅದು ಹೇಳ್ರಿ.
ಏನು ಏನು ಯಾರು ಹೇಳ್ತೀಯ ನೀನು?
ಮತ್ತೆ ಕನಕಪುರ ನೀವು ಯಾಕೆ ಕೂತ್ರಿ ಮತ್ತೆ ಈ ಪಂಚಾಯತಿಗೆ ಯಾಕೆ ಕೂತ್ರಿ ನಿಮ್ಮ ಮತ್ತೀಗ ನೀವು?
ಯಾರಿಗೆ ಹೇಳ್ತಾ ಇದೀಯ ನೀನು? ಯಾರಿಗೆ ಹೇಳ್ತಾ ಇದೀಯ ನೀನು?
ನಿಮ್ಮ ನೀವು ಯಾರು ಹೇಳ್ತಿದ್ದೀರಿ ಮತ್ತೀಗ?
ನನಗೆ ಯಾರಿಗೆ ಹೇಳ್ತಾ ಇದೀಯ ನೀನು? ಮೀಡಿಯಾದ ಆಗ್ಬಿಟ್ರೆ ಏನು ಭಯನ ನಿನಗೆ?
ನೀವು ಯಾರು ಹೇಳ್ತಿದ್ರಿ?
ಏಯ್ ನಿನ್ಗೆ ಕೋಡಿದೆಯಾ ನಿನಗೆ?
ನೀವು ಯಾಕೆ ಬರ್ತೀರಿ? ಯಾರು ಹೇಳ್ತಾ ಇದ್ದೀರಾ?
ಯಾರಿಗೆ ಹೇಳ್ತಾ ಇದೀಯ ನೀನು?
ನೀವು ಯಾರು ಹೇಳ್ತಿದ್ದೀರಾ ರೇ?
ನಿನ್ಗೆ ಅರ್ಜಿ ಇದ್ರೆ ಕೊಟ್ಬಿಟ್ಟು ಹೋಯ್ತಾರೆ ನೀನು.
ನೀವು ಅದನ್ನ ಹೇಳ್ಬೇಕಾಗಿಲ್ಲ, ನೀವು ಕೊಟ್ಬಿಟ್ಟು ಹೋಗಂತ.
ನೀನೇನು ಸಿ ಎಲ್ ಕೇಳೋದು ನನ್ನ ಪರ್ಸನಲ್ನ? ನನ್ನ ಪರ್ಸನಲ್ ಕೇಳೋದು ನೀನು?
ಇದು ಸಾರ್ವಜನಿಕ ಸ್ವತ್ತು, ಯಾರಪ್ಪನ ಮನೆ ಸ್ವತ್ತಲ್ಲ ಇದು.
ಏಯ್ ನಾನು ಏಯ್ ನೀನು ನಮ್ಮಪ್ಪನ ಮನೆ ಸೊತ್ತು ಕೇಳಿ ಬರಬೇಡ ನೀನು.
ಇದು ಯಾರಪ್ಪನ ಮನೆ ಸ್ವತ್ತಲ್ಲ ರೀ, ಆಫೀಸ್ ಸಾರ್ವಜನಿಕರ ಸ್ವತ್ತಿದು.
ಏ ಕೇಳಿಲ್ಲಿ, ನಮ್ಮಪ್ಪನ ಮನೆ ಸೊತ್ತು ಬರಬೇಡ ನೀನು. ನೀನು ನಮ್ಮಪ್ಪನ ಮನೆ ಸೊತ್ತು ಬರಬೇಡ, ನಮ್ಮಪ್ಪನ ಮನೆ ಸೊತ್ತು ಬರಬೇಡ.
ಮತ್ತೆ ನೀವ್ ಯಾಕೆ ಹೇಳ್ತೀರ ಮಾತಾ?
ನೀನು ಕತೆ ಹೇಳ್ಬೇಡ.
ಮತ್ತೆ ನೀವ್ ಯಾಕ್ರಿ ಹೇಳ್ತೀರಾ? ನಿಮ್ಗೇನ್ ರೈಟ್ಸ್ ಅದನ್ನ ಹೇಳೋದಕ್ಕೆ?
ನೀನು ಯಾರು ನೀನು? ಏಯ್ ನೀನು ಯಾರೇ ನೀನು?
ಒಬ್ಬ ಅಧಿಕಾರಿ ಅಧಿಕಾರಿ ನಡ್ಕೊಳ್ಳಿ.
ಏಯ್ ನೀನು ಯಾರೇ ನೀನು? ಏಯ್ ನೀನು ಯಾರೇ ನೀನು? ನೀನು ಯಾರು?
ನೀನೇ ನೀವೇನ್ರಿ ಕೇಳೋದು?
ಏಯ್ ನೀನು ಯಾರೇ ನೀನು?
ಒಬ್ಬನ ಪತ್ರಕರ್ತನ್ರಿ,
ನಿನ್ಗೆ ಏಯ್ ನೀನು ಪತ್ರಕರ್ತ ಆದ್ರೆ ನೀನು ಅರ್ಜಿ ಕೊಟ್ಬಿಟ್ಟು ಹೋಯ್ತಾ ಇರು. ನನಗೆ ಕೇಳ್ತೀನಿ ನೀನು?
ಅರ್ಜಿ ಕೊಟ್ಬಿಡ ರೀ. ಅದನ್ನ ನೀವ್ ಯಾಕ್ರಿ ಹೇಳ್ತೀರಾ?
ನೀನು ಎದುರಿಸ್ತೀಯ ನೀನು? ಏಯ್ ಫೋನ್ ಮಾಡು, ಎದುರಿಸ್ತೀಯ ನೀನು?
ಏನ್ ಎದುರಿಸ್ತಾ ಇದ್ದೀರೋ?
ಫೋನ್ ಮಾಡ್ಬಿಟ್ಟು ಎದುರಿಸ್ತೀಯ ನೀನು? ಈ ಸರ್ ಸಾರ್ವಜನಿಕ ಆಗ್ಬಿಟ್ರೆ ಎದುರಿಸ್ತೀಯ ನೀನು?
ಏನ್ ಎದುರಿಸ್ತಾ ಇದ್ರು ನಿಮ್ಗೆ?
ಫೋನ್ ಮಾಡಿ ನೀನು ಫೋನ್ ಮಾಡ್ಬಿಟ್ಟು ಎದುರಿಸ್ತೀಯ ನೀನು?
ಹಾ,
ಫೋನ್ ಮಾಡ್ಬಿಟ್ಟು ಎಲ್ಲಿದ್ದೀರಿ? ಸಿ ಎಲ್ ಕೊಟ್ಟು ಕೇಳೋದು ಕೇಳಿ ನೀನಾಯ ನೀನು?
ಏನಂತ ಎದುರಿಸ್ತಾ ಇದ್ದೀರಾ? ಹಾ
ನೀನು ಯಾರೇ ಸಿ ಎಲ್ ಕೇಳಕ್ಕೆ ನೀನು ಯಾರೇ ನೀನು?
ರೇ, ನಾನು ಒಬ್ಬ ಸಾರ್ವಜನಿಕವಾಗಿ ಒಬ್ಬ ಪತ್ರಕರ್ತನಾಗಿ ನಮಗೆ ಕೇಳಕ್ಕೆ ಅರ್ಹತೆ ರೈಟ್ಸ್ ಇದೆ ರೀ.
ಸಾರ್ವಜನಿಕ ನೀನು ಸಾರ್ವಜನಿಕ ಏ ನೋಡಿಲ್ಲಿ, ನನ್ನ ಪರ್ಸ್ನಲ್ ಕೇಳೋಕೆ ನೀನು ಸಾರ್ವಜನಿಕ ಅಧಿಕಾರ ಇಲ್ಲ.
ನಿನ್ ಪರ್ಸನಲ್ ನಾನು ಕೇಳ ರೀ, ನೀವು ಎಲ್ಲಿದ್ದೀರಾ, ಯಾವ ಮನೇಲಿ ಇದ್ದೀರಾ, ಯಾವ ರೋಡಲ್ಲಿ ಇದ್ದೀರಾ ಅಂತ ಕೇಳಲ್ಲ ನಾನು.
ಏ ಕೇಳಲ್ಲಿ ಕೇಳಿಲ್ಲಿ ನೀನು ನಾನು ನೀನು ನನ್ನ ವೈಯಕ್ತಿಕ ಕೇಳೋಕೆ ನಿನಗೆ ಅಧಿಕಾರ ಸಾರ್ವಜನಿಕ ಕೊಟ್ಟಿಲ್ಲ.
ಇಲ್ಲಿ ಕೇಳ್ರಿ, ಇದು ಸಾರ್ವಜನಿಕ ಟೈಮು, ಕೆಲಸದ ಟೈಮು, ಹಂಗಾಗಿ ನಾನು ಕೇಳ್ತೀನಿ.
ನೀನು ಸಿ ಎಲ್ ಗಿ ಎಲ್ ಅಂತ ಕತೆ ಹೇಳ್ಬೇಡ ನೀನು.
ಸಿ ಎಲ್ ಹಾಕ್ರಿ ನನಗೇನು ಗೊತ್ತಾ?
ಏಯ್ ಕತೆ ಎಲ್ಲ ಹೇಳ್ಬೇಡ ನೀನು.
ನಾನು ಕನ್ಸ್ಕೊಂಡಿದ್ದೀನಾ?
ನಿನ್ಗೆ ಯಾಕೆ ಕೊಡ್ಬೇಕು ನೀನು? ನನಗೆ ಸುಪೀರಿಯರ್ ಆಫೀಸರ್ ನೀನು ಕೇಳಕ್ಕೆ.
ಮತ್ತೆ ನೀವ್ಯಾರು ನನಗೆ ನೀವು ಯಾರು? ನೀವೇ ಕೇಳೋದಕ್ಕೆ ನೀವು ಯಾರು ನನಗೆ ಅಂತ ಹೇಳ್ತಾ ಇರೋದು?
ಏ ನೀನು ಅಲ್ಲೇ ಇರು, ನೀನು ಈಗ ಅಲ್ಲೇ ಇದ್ಬಿಟ್ಟು ಕೇಳು ಕ್ವಶನ್ನ, ಯಾರನ್ನ ಕೇಳ್ಬಿಟ್ಟು ಹೋಯ್ತಾರೆ ನೀನು.
ಹಾಂ ಹಾಂ ಮತ್ತೆ ಹೋಗೋದಕ್ಕೆ ನೀವು ಯಾರು ರೀ?
ನನ್ನೇನು ಕೇಳ್ತೀಯಾ? ನಾನೇ ಕೊಡ್ಬೇಕು ನಿನಗೆ? ನಿನ್ಗೆ ಯಾಕೆ ಫೋನ್ ಎತ್ತಬೇಕು?
ನೀವು ಯಾರು ಅಂತ ನಾನು ಕೇಳ್ತಾ, ನೀವು ಹೋಗಿ ಕೇಳೋದಕ್ಕೆ ನೀವು ಯಾರು?
ಏ ನೀನ್ಯಾರೇ ನಮ್ಮೂರಿಗೆ ಬಂದು ಕೇಳು, ನೀನ್ಯಾರೇ ನೀನು?
ನಿಮ್ಮೂರೊಂದು ಯಾವ್ದು ರೀ?
ಎಲ್ಲಿಯೋ ಬಂದ್ಬಿಟ್ಟು?
ಯಾವ್ದು ನಿಮ್ಮೂರು? ಏ ಕೊಟ್ಕಾಲ, ನೀವು ಕೊಟ್ಕಾಲ ಹುಟ್ಟಿದ್ದೀರಾ?
ಏ ನಾನು ಕನಕಪುರದವನೇ ಕಣಯ್ಯ. ಏ ನಾನು ಕನಕಪುರದವನೇ, ನಾನು ಕನಕಪುರದವನೇ, ನಾನು ಮಾಡ್ತಾ ಇರೋದು ಕೇಳಿಸ್ಕೊ.
ರೇ ಕೊಟ್ಕಾಲ ಹುಟ್ಟಿದ್ದೀರೇನ್ರಿ ನೀವು?
ಏನ?
ಕೊಟ್ಕಾಲದಲ್ಲಿ ಹುಟ್ಟಿದ್ದೀರಾ?
ಏಯ್ ಪಟ್ಕಾಳ ಹುಟ್ಟಿದೀನೋ ಇಲ್ವೋ ಅನ್ನೋದು ಪಟ್ಕಾಳ ಜನಕ್ಕೆ ಗೊತ್ತು.
ಮತ್ತೆ ನೀವು ಹೆಂಗೆ ಹೇಳ್ತೀರ ಮತ್ತೆ?
ನೀನು ನನಗೇನು ಕತೆ ಹೇಳೋದು ನೀನು?
ನೀನು ಯಾವ ಊರು ಯಾವ ಊರು ಅಂತ ನೀವ್ಯಾಕೆ ಕೇಳ್ತೀರಾ?
ನನಗೆ ಯಾಕೆ ಫೋನ್ ಮಾಡ್ತೀಯ? ಏನು ಫೋನ್ ಮಾಡಿದಿ ನೀನು? ಏನು ಫೋನ್ ಮಾಡಿದಿ?
ನೀವು ಪಿ ಡಿ ಅಂತ ಮಾಡಿದೀನಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತ.
ಏಯ್ ಏನು ಕೈ ಫೋನ್ ಮಾಡಿದಿ? ಏಯ್ ನಾನು ಫೋನ್ ಮಾಡಿದ್ದು, ನೀನು ನನಗೆ ಮಾಡಿದ್ದೀಯ, ನೀನು ಯಾಕೆ ಫೋನ್ ಮಾಡಿದ್ದೀಯ ನನಗೆ?
ಹೌದ್ರಿ, ನನ್ಗೆ ಮಾಡಕ್ಕೆ ರೈಟ್ಸ್ ಇದೆ ರೀ. ನೀವು ಕೇಳಿ, ನೀವು ಪಂಚಾಯತಿ ಅಧಿಕಾರಿ, ನೀವು ಅಲ್ಲಂತ ಬರ್ಕೊಡಿ, ನೀವು ಅಲ್ಲಂತ ಬರ್ಕೊಡ್ರಿ.
ಏನಕ್ಕೆ? ಏನು ಏನು ಹೇಳು, ಏನು ಏನು ಕಾರಣ ಹೇಳು? ನೀನು ಏನು ಫೋನ್ ಮಾಡಿದಿ ಫೋನು? ಏ ಏ ಏಯ್ ಕೇಳಯ್ಯ, ಏನೇ ಏನೇ ಬರ್ಕೊಡ್ಬೇಕು ನಿನಗೆ?
ಏನದು ಏನದು ನೀನು ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡ್ರಿ ಫಸ್ಟು.
ಏಯ್ ಏಯ್ ನೀನು ಕತೆ ಹೇಳ್ಬೇಡ. ನೀನು ನೀನು ಏನಕ್ಕೆ ಬಂದಿದ್ದೀಯಾ ಪಂಚಾಯತಿಗೆ? ಏನಕ್ಕೆ ಬಂದಿದ್ದೀಯಾ?
ಏನು ಬಂದಿರೋ ಏನು ಬ ನೀವೇನು ಕೇಳ್ತಾ ಇದೀರಿ ಈಗ?
ಏನಕ್ಕೆ ಬಂದಿದ್ದೀಯಾ ನೀನು? ಏನಕ್ಕೆ ಬಂದಿದ್ದೀಯಾ?
ರಜಾ ಬಂದ್ರೆ ಏನು ಕೇಳ್ತಾ ಇದ್ದೀರಾ?
ಏ ನೀನು ಗ್ರಾಮ ಪಂಚಾಯತ್ ಆಫೀಸ್ಗೆ ಏನಕ್ಕೆ ಬಂದಿದ್ದೀಯಾ?
ನನ್ನ ಕೆಲಸ ಇದ್ರೆ ಬಂದಿದ್ದೀನಿ.
ಏ ಕೊಡು, ಅರ್ಜಿ ಕೊಡು, ಹೋಯ್ತಾರು ಕೊಡು, ಅರ್ಜಿ ಕೊಡು.
ಹಾಂ ಕೊಡ್ತೀನಿ ಬಿಡ್ರಿ, ಮತ್ತೆ ಅದನ್ನೇ ಹೇಳಿ.
ನನಗೇನು ಫೋನ್ ಮಾಡ್ತಿ?
ಹಾಂ ಕೊಡ್ತೀನಿ ಬಿಡ್ರಿ, ಅರ್ಜಿ ಕೊಡ್ತೀನಿ ಬಿಡ್ರಿ, ಎಲ್ಲಿ ಕೊಡ್ಬೇಕು ಕೊಡ್ತೀನಿ ಬಿಡ್ರಿ.
ನನಗೇನು ಫೋನ್ ಮಾಡ್ತಿ? ಅರ್ಜಿ ಕೊಡು. ಹಾಂ ಏನು?
ಆಯ್ತು ಕೊಡ್ತೀನಿ ಬಿಡ್ರಿ, ಅವ್ನು ಇವನು ಅಂತೀರಲ್ಲ, ಕೊಡ್ತೀನಿ ಬಿಡ್ರಿ ಅರ್ಜಿನ.
ಏ ಅಲ್ಲಯ್ಯ, ಏ ಕೇಳ, ಇಲ್ಲಿ ನೂರು ಪತ್ರಕರ್ತರು ಬರ್ತಾರೆ ಬೆಳಗ್ಗೆ ಸಂಜೆ ತನಕ.
ರೇ ಇಲ್ಲಿ ಕೇಳ್ರಿ, ನಿಮ್ಮಂಥ ಪಿ ಡಿ ನಾನು ಸಾವಿರ ನೋಡ್ತೀನಿ ರೀ, ನಿಮ್ಮಂಥ ಪಿ ಡಿ ನಾನು ಸಾವಿರ ನೋಡ್ತೀನಿ ರೀ.
ಯಾವ ಪತ್ರಕರ್ತನೂ ಫೋನ್ ಮಾಡ್ಬಿಟ್ಟು ಏ ಕೇಳ ಇಲ್ಲಿ, ಏ ಕೇಳ ಇಲ್ಲಿ, ನೂ ಏಯ್ ಕೇಳ ಇಲ್ಲಿ, ಏ ಕೇಳ ಇಲ್ಲಿ, ಕೇಳ್ಸ್ ಕೇಳಿಸ್ಕೊಳ್ಳ ಫಸ್ಟು, ಕೇಳಿಸ್ಕೊಳ್ಳ ಫಸ್ಟು.
ನೀವು ನನಗೆ ಹೇಳ್ಬೇಡಿ ನೀವು, ಸರಿನಾ? ಏನು ಏನು ನಿಮ್ಮ ಮನೆ ಹಾಳಲ್ಲ ನಾನು.
ಏ ನಿನ್ನ ಮನೆ ಹಾಳ, ನಿನ್ಗೆ ಫೋನ್ ಮಾಡ್ಬಿಟ್ಟು ಕೇಳಕ್ಕೆ ನೀನು ಸಿ ಎಲ್ ಕೊಡ್ತೀನಿ, ನಿನ್ನ ಮನೆ ಹಾಳ ನಾನು.
ರೇ ನೀನೊಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಿಂದ ಕೇಳಿ ನಾನು ಕೇಳ್ತಾ ಇರೋದು.
ಏ ನೀನು ಗೀನು ಅಂದ್ಬಿಟ್ಟು ಕತೆ ಹೇಳ್ಬೇಡ ನೀನು.
ನೀನು ನನಗೆ ಹೇಳ್ತಾ ಮರ್ಯಾದೆ ಕೊಟ್ಟು ಮಾತಾಡಿ ನೀವು, ಸರಿನಾ?
ಮರ್ಯಾದೆ ಕೊಟ್ಟು ತಗೋ, ಮರ್ಯಾದೆ ಕೊಟ್ಟು ಮಾತಾಡು, ಮರ್ಯಾದೆ ತಗೋ ಫಸ್ಟು, ಮರ್ಯಾದೆ ಕೊಟ್ಟು ಮಾತಾಡು.
ನೀನು ಇದ್ರೆ ನೀನು ಸರ್ಕಾರಿ ಅಧಿಕಾರಿ, ನಿಮ್ಮ ಇದು ಕೇಳಪ್ಪ ಇಲ್ಲಿ, ನೀನು ಪರ್ಸನಲ್ ಅಲ್ಲ ಇಲ್ಲಿ, ನೀನು ಸರ್ಕಾರಿ ಒಬ್ಬ ಅಧಿಕಾರಿ, ಅಧಿಕಾರಿ ಅಧಿಕಾರಿ ಥರ ಮಾತಾಡಿ ನೀನು.
ಏಯ್ ಮರ್ಯಾದೆ ಕೊಟ್ಟು ಮಾತಾಡಯ್ಯ. ಏಯ್ ನಾನು ಅಧಿಕಾರಿ ಬಿಡು, ನಿಂಗೇನೆ? ಏಯ್ ನಿಂಗೆ ಅರ್ಜಿ ಕೊಟ್ಬಿಟ್ಟು ಹೋಯ್ತಾರೋ, ಅರ್ಜಿ ಕೊಟ್ಬಿಟ್ಟು ಹೋಯ್ತಾರೋ ಅಷ್ಟೇ.
ಏ ನೀನು ಕೇಳ್ರಿ, ನೀವೊಬ್ಬ ಸರ್ಕಾರಿ ಅಧಿಕಾರಿ, ಅಧಿಕಾರಿ ಥರ ಮಾತಾಡಿ. ನಿನ್ನ ಮನೆ ಹಾಳಲ್ಲ ನಾನು.
ಏಯ್ ನಿಂಗೇನು ಕಾಮನ್ ಸೆನ್ಸ್ ಇಲ್ಲ ನಿನ್ಗೇನು? ನೀನು ಪತ್ರಕರ್ತ ಏನು ಕಾಮನ್ ಸೆನ್ಸ್ ಹೇಳ್ಕೊಡ್ಲಿಲ್ಲ ನಿನಗೆ?
ಅಲ್ಲ, ನಿನ್ನ ಮನೆ ಹಾಳಲ್ಲಪ್ಪ, ನಿನ್ನ ಮನೆ ಹಾಳಲ್ಲ ನಾನು.
ಏ ಪತ್ರಿಕಾ ಧರ್ಮ ಏನು ಗೊತ್ತಿಲ್ಲ ನಿನಗೆ? ಏಯ್ ನೂರು ಜನ ಬರ್ತಾರಪ್ಪ ಪತ್ರಕರ್ತರು, ಯಾರನ್ನು ಕೇಳಿಲ್ಲ ಕಣ ಇದುವರೆಗೂ.
ಏ ನೂರು ಜನ ಇಲ್ಲಿ ಕೇಳ್ರಿ, ನೂರು ಜನ ಅಲ್ಲ ಇನ್ನೂರು ಜನ ಬರ್ಲಿ ರೀ, ಮಾತಾಡೋದು ಫಸ್ಟ್ ಕಲ್ತ್ಕೊಳ್ಳಿ.
ಹಾಂ ಹಾಂ ಏನು ಏನು ನಿಂದು? ಏ ನಿನ್ನ ಗ್ರೀವಿಯನ್ಸ್ ಏನಯ್ಯ?
ಅವನು ಇವನಂತ ಮಾತಾಡೋಕೆ ನಿಮ್ಮ ಮನೆ ಹಾಳಲ್ಲ ನಾನು,
ಏಯ್ ನಿಂದು ಏಯ್ ನಿಂದೇನೇ ಪ್ರಾಬ್ಲಮ್ಮು?
ನಿಮ್ಮ ಮನೆ ಹಾಳಲ್ಲ ರೀ.
ಯಾಕೆ ಫೋನ್ ಮಾಡಿದಿ?
ಏನು ಫೋನ್ ಮಾಡಿದ್ದೀನಿ ಅಂದ್ರೆ ನಿಮ್ಮ ಪಿ ಡಿ ಅಂತ ಫೋನ್ ಮಾಡಿದ್ದೀನಿ ರೀ.
ಏನು ಫೋನ್ ಮಾಡಿದಿ ಹೇಳು? ಏನು ಫೋನ್ ಮಾಡಿದಿ?
ನೀವು ಫೋನ್ ನೀವು ಪಿ ಡಿ ಅಂತ ಫೋನ್ ಮಾಡಿದ್ದೀನಿ ನಾನು.
ಏ ಏನು ಕೈಯ ಮಾಡಿದಿ ಫೋನು?
ಯಾಕೆ ಕೆಲಸ ಕೇಳಕ್ಕೆ ರೀ?
ಏನು ಕೊಡು, ಅರ್ಜಿ ಕೊಡು, ಕೊಟ್ಬಿಟ್ಟು ಹೋಗು.
ಮತ್ತೆ ಮಾ ಅದನ್ನ ಹೇಳಿದ್ರು ಸರ್, ರಜೆ ಬರಲ್ಲ, ಸಿ ಎಲ್ ಕೊಡಿದ್ರೆ ಕೇಳಿದೀವಿ, ನಿಮ್ಮ ಅಧಿಕಾರಿ ಗೊತ್ತಿಲ್ಲ ಕೇಳಿದೀವಿ ಅದನ್ನ.
ಏ ನೀನು ಸಿ ಎ ನೋಡು, ನಿನ್ಗೆ ಹೇಳ್ತಾ ಇದ್ದೀನಿ. ಏ ಕೇಳ ಇಲ್ಲಿ, ಏಯ್ ಕೇಳ ಇಲ್ಲಿ, ನನಗೆ ಹೇಳಿ ಕೇಳ ಫಸ್ಟು.
ಇನ್ನು ಏಕೆ ಅಂತ ಅನ್ಬೇಡ್ರಿ, ಮರ್ಯಾದೆ ಕೊಟ್ಟು ಮರ್ಯಾದೆ ಮಾತಾಡಿ.
ಏ ಕೇ ಏಯ್ ನಾನು ಸುಮ್ ಏ ಜಾಸ್ತಿ ಮಾತಾಡಬೇಡ ನಿನಗೆ. ಅರ್ಜಿ ಕೊಟ್ಬಿಟ್ಟು ಹೋಯ್ತಾ ಇರು, ಅರ್ಜಿ ಕೊಡು ನೀನು.
ನೀನು ಜಾಸ್ತಿ ಮಾತಾಡಬೇಡಿ. ಏನು ಸರ್ಕಾರಿ ಅಧಿಕಾರಿ ನಿಮ್ಗೆ ಕೊಡ್ಬಂದ್ಬಿಡಾಯ್ತಾ?
ನೀವು ಏಯ್ ಕೇಳ ಇಲ್ಲಿ, ಅರ್ಜಿ ಕೊಟ್ಬಿಟ್ಟು ಹೋಗಯ್ಯ, ಹೋಗಯ್ಯ, ಅರ್ಜಿ ಕೊಟ್ಬಿಟ್ಟು ಹೋಗಯ್ಯ.
ಓ ಏ ನಿಮ್ಮ ಮನೆ ಹಾಳಲ್ಲ ನಾವು.
ಏಯ್ ನೀನು ನನ್ನ ಮನೆ ನಾನು ಕೇಳಕ್ಕೆ, ನೀನು ಯಾರು ಕೇಳಕ್ಕೆ ನನ್ನ?
ನಂಗೆ ನೀವೇನು ಹೇಳ್ತೀರಿ? ಯಾವ ನೀವು ಅಂತ ಏನ್ ಮಾಡ್ತೀರಿ?
ನೀನು ಸಿ ಎಲ್ ಸಿ ಎಲ್ ಹಾಕಿ ನೀನು ಕೇಳಕ್ಕೆ ಅನ್ನ?
ನಿಮ್ಮ ಊರ ಐತೆ
ಸಿ ಎಲ್ ಹಾಕಿ ನೀನು ಕೇಳಕ್ಕನ್ನ?
ರೀ. ಕೇಳ ಕೇಳ್ರಿ ಸರ್, ರಜೆ ಹಾಕಿರೋದನ್ನ ಕೇಳಿದೀನಿ, ಸಿ ಎಲ್ ಕೊಡಿದೀನಿ ಅಂತ ಕೇಳಿದ್ದೀನಿ.
ಯಾಕೆ ಯಾಕೆ ಕೊಡ್ಬೇಕು ನಿನಗೆ?
ಹೇಳಿ ಎಲ್ಲ ಬರಲೇ ಸರ್ ನಿಮಗೆ ರೀ.
ನಿನಗೆ ಯಾಕೆ ಸಿ ಎಲ್ ಕೊಡಬೇಕು?
ನಮಗೆ
ಏ ಸ್ಟಾಫ್ ಕೇಳಿದ್ಯಾ ನೀನು? ಯಾವನು ಸ್ಟಾಫ್ ಕೇಳಕ್ಕೆ? ನೀನು ಯಾರು ನಾನು ಕೇಳಕ್ಕೆ ಅದನ್ನ?
ಲೇ ರೀ ಕೇಳ್ರಿ, ನಾನು ನೀನು ಅಂತ ಹೇಳ್ಬೇಡಿ, ಮಾತಾಡ್ಬೇಡಿ, ನಾನು ಹೇಳ್ತೇನೆ ಅದನ್ನೇ
ಸ್ಟಾಫ್ಗೆ ಕೇಳ್ಬೇಕು ನಾನು. ಏ ಸ್ಟಾ ಏ ಕೇಳ ಇಲ್ಲಿ, ಏ ಕೇಳ ಇಲ್ಲಿ, ಸ್ಟಾಫ್ಗೆ ನಾನೇ ಕೇಳ ಹೇಳಬೇಕು? ಸ್ಟಾಫ್ಗೆ ಯಾಕೆ ಕೇಳ್ಬೇಕು ನಾನು?
ರೀ. ಕೇಳ್ದೆ ರೀ, ಹೌದು ರೀ.
ಸ್ಟಾಫ್ಗೆ ಯಾಕೆ ಕೇಳಬೇಕು? ಸಿ ಎಲ್ ಏ ಕೇಳಿಸ್ಕೊಳ್ಳ ಇಲ್ಲಿ ಫಸ್ಟು.
ಈಗ ಇಲ್ಲಿ ಕೇ ಹಾಂ ಹೇಳಿ.
ಸ್ಟಾಫ್ಗೆ ಯಾಕೆ ಕೇಳಬೇಕು?
ಹಾಂ
ಸ್ಟಾಫ್ಗೆ ಯಾಕೆ ಕೇಳ್ಬೇಕು ನಾನು ಸಿ ಎಲ್ ಹಾಕಿರೋದನ್ನ?
ಸ್ಟಾಪ್ಗೆ ರಜೆ ಹಾಕಿದ್ದೀನಿ ಅಂತ ಹೇಳಿ ಗೊತ್ತಾಗ ಗೊತ್ತಾಗಲ್ಲ ಅಧಿಕಾರಿಗಳು ಎಲ್ಲಿ ಬರ್ತಾರೆ ಅಂತ.
ಯಾಕೆ ಹೇಳ್ಬೇಕು ನಾನು? ಏ ನಾನು ಯಾಕೆ ಹೇಳ್ಬೇಕು? ಏಯ್ ಅಲ್ಲಯ್ಯ, ನಿನಗೆ ಸ್ಟಾಫ್ಗೆ ಯಾಕೆ ಹೇಳ್ಬೇಕು ನಾನು?
ಮತ್ತೆ ನೋಡ್ರಿ, ಮರ್ಯಾದೆ ನಾನು ಹೇಳ್ತೇನೆ ಕೇಳಿ, ಹೇಗೆ ಅಂತ ಅನ್ಬೇಡಿ, ನಾನು ನಿಮ್ಮ ಮನೆ ಹಾಳಲ್ಲ.
ನನ್ನ ಸುಪೀರಿಯರ್ ಏ ಅಲ್ಲಯ್ಯ, ನನ್ನ ಸುಪೀರಿಯರ್ ಆಫೀಸರ್ಗೆ ಹೇಳ್ತೀನಿ ಕಣಯ್ಯ. ಏ ಕೇಳಯ್ಯ ಇಲ್ಲಿ, ನನ್ನ ಸುಪೀರಿಯರ್ ಆಫೀಸರ್ಗೆ ಕೇಳ ಇಲ್ಲಿ, ಏಯ್ ಕೇಳಯ್ಯ ಇಲ್ಲಿ, ಸು ಏ ಕೇಳಯ್ಯ ಇಲ್ಲಿ, ನಿನ್ಗೆ ಏನೇ ಹೇಳೋದು ಕೇಳಿಸ್ಕೊ.
ಇಲ್ಲಿ ಕೇಳ್ರಿ, ನಾವು ಕಟ್ಟೋ ಟ್ಯಾಕ್ಸಲ್ಲಿ ನೀವು ಇದು ಮಾಡ್ತಾರ್ರಿ, ಹೇಗೆ ಅಂತ ಅನ್ಬೇಡಿ ನೀವು ಅದನ್ನ. ಹಾಂ,
ಪತ್ರಿಕಾ ಧರ್ಮ ಪತ್ರಿಕಾ ಧರ್ಮನ ಫಸ್ಟು ಪಾಲನೆ ಮಾಡಿ ಕಲ್ತ್ಕೋ.
ನಾನು ಮಾಡ್ತಾ ಇದ್ದೀನಿ, ನಾನು ನಾನು ಮಾಡ್ತಾ ಇದ್ದೀನಿ.
ಕನಕಪುರದಲ್ಲಿ ಕೇಳಯ್ಯ ಇಲ್ಲಿ, ಕನಕಪುರ ಏ ಕೇಳಯ್ಯ ಇಲ್ಲಿ ಫಸ್ಟು.
ಸರ್ಕಾರಿ ದುಡ್ಡನ್ನ ಅರವತ್ತು ವರ್ಷಕ್ಕೆ ಬಿಟ್ಬಿಟ್ಟು ಹೋಗ್ತೀರಾ ನೀವು, ಕಲ್ತ್ಕೊಳ್ಳಿ ಫಸ್ಟು, ಸರಿನಾ?
ಏ ಕೇಳ ಏನ ಏನ
ಸರ್ಕಾರಿ ಅಧಿಕಾರಿ ಯಾವಾಗ ಜೀವನ ಪೂರ್ತಿ ಸರ್ಕಾರಿ ಅಧಿಕಾರಿ ಅಲ್ಲ, ನಾನು ಜೀವನ ಪೂರ್ತಿ ಪತ್ರಕರ್ತರಾಗಿರ್ತೇನೆ.
ಏ ಏನೇ ಏನೇ ನಿನ್ನ ಗ್ರೀವಿಯನ್ಸ್ ಏನಯ್ಯ? ನಿನ್ನ ಪ್ರಾಬ್ಲಮ್ ಏನು?
ಏನು ಪ್ರಾಬ್ಲಮ್ಮು?
ನಿಂದು ಏನು ಪ್ರಾಬ್ಲಮ್? ನೀನು ಫೋನ್ ಮಾಡಿದ್ದು ಏನಕ್ಕೆ?
ಏನು ಕೇಳಕ್ಕೆ ಸರ್, ಎಲ್ಲಿದ್ದೀರ ಅಂತ ಕೇಳಕ್ಕೆ ಮಾಡಿದ್ದೀನಿ.
ಏನು ಯಾಕೆ ಇದು ನಾನೇ ಕೇಳಿ ನಾನು ಹೇಳಕ್ಕೆ ಹೇಳ್ಬೇಕು? ನಾನು ರಜೆ ಹಾಕಿದಾಗ ನಿನ್ಗೆ ಯಾಕೆ ಪರ್ಸನಲ್ ಹೇಳ್ಬೇಕು ನಾನು?
ನನ್ನ ರಜಾ ನನಗೆ ಕನ್ಸ್ಕೊಂಡಿದ್ದೇನೆ, ಬೋರ್ಡ್ ಹಾಕಿದ್ದೀರಾ ಇಲ್ಲಿ?
ಏ ಅಲ್ಲಯ್ಯ, ನಿನ್ಗೆ ಯಾಕೆ ಹೇಳ್ಬೇಕು ನಾನು?
ನೀವೇ ಹೇಳ್ತಾ ಇರೋದು, ನಾನು ಯಾಕೆ ಬರಬೇಕು ಅಂತ.
ಏ ಅಲ್ಲಯ್ಯ, ನಾನು ಸಿ ಎಲ್ ಹಾಕಿದಾಗ ನೀನು ಯಾಕೆ?
ಇಲ್ಲಿ ಕೇಳ್ರಿ, ನೀವೇ ಹೇಳ್ತಾ ಇರಲ್ರಿ, ಮತ್ತೆ ನಾನು ಹೆಂಗೆ ಕೇಳ್ಬೇಕಿದ್ದೀನ?
ಏ ಕೇಳ ಇಲ್ಲಿ ಫಸ್ಟು, ಏ ಕೇಳ ಇಲ್ಲಿ, ನಾನು ಸಿ ಎಲ್ ಹಾಕಿದಾಗ ನಿನಗೆ ಎಲ್ಲಿದ್ದೀ ಅಂತ ಯಾಕೆ ಹೇಳಬೇಕು? ಫೋನ್ ಯಾಕೆ ಎತ್ಬೇಕು ನಿಂದ?
ಯಾರಿಗೂ ನಾನು ಕನ್ಸ್ಕೊಂಡಿದ್ದೇನಾ?
ನಾನು ನೀನು ನಿನಗೆ ಯಾಕೆ ಹೇಳ್ಬೇಕು ಅದನ್ನ?
ಈಗ ನೀವೇ ಹೇಳ್ತಾ ನಿಮ್ಮ ಸ್ಟಾಫ್ಗೆ ಯಾಕೆ ಯಾಕೆ ಹೇಳ್ಬೇಕು ಅಂತ ಹೇಳಿದ್ರೆ ನಾನು ಕೇಳ್ಬೇಕಾ ಬೇಡವಾ?
ನೀನು ಕನ್ಸ್ಕೊಂಡು ನಿನಗೆ ಯಾಕೆ ಹೇಳಬೇಕು? ಏ ಕೇಳ ಇಲ್ಲಿ, ನಿನಗೆ ಯಾಕೆ ನಾನು ಹೇಳಬೇಕು?
ಹಾಂ, ನಾನು ಸಿ ಎಲ್ ನೋಡಿ ಸರ್.
ಸಿ ಎಲ್ನ ನಿನ್ಗೆ ಯಾಕೆ ಹೇಳಬೇಕು? ನನ್ನ ಕೆಳಗಡೆ ಇರೋರಿಗೆ ಪಿ ಒನ್ಗಳಿಗೆಲ್ಲ ಯಾಕೆ ಹೇಳ್ಬೇಕು ನಾನು ಸಿ ಎಲ್ ಹಾಕಿದ್ದೀನಿ ಅಂತ ಯಾಕೆ ಹೇಳಬೇಕು?
ಹಾಂ,
ಅಟೆಂಡ್ರಿಗೆಲ್ಲ ಯಾಕೆ ಹೇಳ್ಬೇಕು ನಾನು ಸಿ ಎಲ್ ಹಾಕಿದ್ದೀನಿ ಅಂತ?
ಈಗ ನಮ್ಗೆ ಹೆಂಗೆ ಗೊತ್ತಾಗುತ್ತೆ
ನಿನಗೆ ಯಾಕೆ ಹೇಳ್ಬೇಕು? ನಿನ್ಗೆ ಗೊತ್ತು ಬೇಡಪ್ಪ, ನೀನು ಅರ್ಜಿ ಕೊಟ್ಬಿಟ್ಟು ಹೋಗು, ನೀನು ಬರಬೇಡ. ನೀನು ನನ್ನ ಯಾಕೆ ನೋಡಬೇಕು ನೀನು? ನೀನು ಅರ್ಜಿ ಕೊಟ್ಟು ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆಗಿದ್ದು, ನೀನು ಪದೇ ಪದೇ ಬರ್ತಾ ಇದ್ದು ನನ್ನ ಕೆಲಸ ಯಾಕೆ ಸರ್ ಮಾಡಲಿಲ್ಲ ಅಂತ ನೀನು ಫೋನ್ ಮಾಡಿ ಕೇಳಿದರೆ ಸರಿ.
ಸರ್? ಹಾಂ
ಇವತ್ತು ಬಂದ್ಬಿಟ್ಟು ಎಲ್ಲಿದ್ದೀ, ಸಿ ಎಲ್ ಸಿ ಎಲ್ ಹಾಕಿದ್ಯಾ ಅಂತ ಕೇಳಿದ್ರೆ ಏನು ನಿಂದು ಅರ್ಜಿ ಇಲ್ಲ.
ಸರ್, ಎಲ್ಲಿದ್ದಿಂದ ಕೇಳಿಲ್ಲ, ಎಲ್ಲಿದ್ದೀರಂತ ಕೇಳಿರೋದು.
ನಿಂದು ಕೇಳ ಇಲ್ಲಿ, ನಾನು ಏನು ಕೇ ಏ ಕೇಳಯ್ಯ, ನಾನು ಕೊಟ್ಟಿದ್ದೀನಿ ಮರ್ಯಾದೆ ಕೇಳಯ್ಯ.
ನಾನು ಮರ್ಯಾದೆ ಕೊಡ್ತಾ ಇದ್ದೀನಿ, ಅದು ಮರ್ಯಾದೆ ಉಳಿಸ್ಕೊಳ್ಳಿ ಸರ್ ಸರ್ಕಾರಿ ಅಧಿಕಾರಿಗಳಾಗಿ.
ನಿನ್ನ ನೂರು ಜನ ಪತ್ರಕರ್ತರು ಬರ್ತಾರೆ ಡೈಲಿ, ನಿನ್ಗೆ ಹಂಗೆ ನಿನ್ನಂಗೆ ಯಾರು ಹೇಳಿಲ್ಲ ನನಗೆ.
ರೇ, ನಿಮ್ಮಂಥ ಪಿ ಡಿ ಒಗಳನ್ನ ನಾನು ಸಾವಿರಾರು ನೋಡಿದ್ದೀನಿ ರೀ.
ಏ ಕೇಳ ಇಲ್ಲಿ, ಏನ
ಅಲ್ಲ ನಡೀತಾವೆ, ನಿಮ್ಮಂಥ ಪಿ ಡಿ ನಾನು ಸಾವಿರಾರು ನೋಡಿದ್ದೀನಿ, ನನ್ನಂಥ ಪತ್ರಕರ್ತರು ನೂರಾರು ಬಂದು ನಿಮ್ಮಂಥ ಪಿ ಡಿ ನಾನು ನೋಡಿದ್ದೀನಿ ರೀ.
ನಾನು ಆಯಿತು ಸಾವಿರ ನೋಡುವೆ ಆಯಿತು. ಈಗ ಈಗ ನಾನೇ ಬರಬೇಕಾ?
ಹಾಂ,
ಈಗ ನಾನೇ ಬರ್ಬೇಕಾ? ಈಗ ರಜಾ ಹಾಕು ಕೆಲಸ ಹೋಗಿ ಬರಲಾ?
ನಾನು ನೀವು ರಜಾ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಂತ ಹೇಳ್ತಾರಲ್ಲ, ನಾವು ನಾವು ಅದನ್ನು ಕೇಳ್ತಾ ಇಲ್ವಲ್ರಿ ನಿಮ್ಮನ್ನ.
ಮಾತಾಡ್ಬೇಕಾ? ಕೆಲಸ ಹೋಗಿ ಬರಲಿನಪ್ಪ, ಮಾತಾಡ್ತೀಯಾ? ಬರ್ತೀನಿ. ಏ ಕೇಳ ಇಲ್ಲಿ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಯ್ಯ.
ನಾನು ಅದು ನಿಮ್ಮನ್ನ ಕೇಳ್ತಾ ಇಲ್ವಲ್ಲ, ಅದನ್ನ ಹೇಳ್ರಿ
ಈಗ ನಾನು ನೋಡ್ಬೇಕೇನೆ ನೀನು? ಏ ಕೇಳ ಇಲ್ಲಿ, ನಾನು ನೋಡ್ಬೇಕಾ ನೀನೀಗ ಬರಬೇಕಾ?
ರೇ. ನಿಮ್ಮನ್ನ ನೋಡಬೇಕು, ನಿಮ್ಮ ಫೋಟೋ ತಗೋಬೇಕು, ನಿಮ್ಮ ಪೂಜೆ ಮಾಡ್ಬೇಕಂತ ಕೇಳ್ತಾ ಇಲ್ಲ ನಾನು, ಸರಿನಾ?
ಈಗ ರಜಾ ಹಾಕ್ಬಿಟ್ಟು ಕೆಲಸ ಮಾಡ್ಬಿಟ್ಟು ಬರ್ಬೇಕು ಬರ್ಬೇಕೇನೆಯಾ? ಏ ಕೇಳ ಇಲ್ಲಿ, ಏ ಕೇಳ ಇಲ್ಲಿ, ನಾನು ರಜಾ ಏ ಕೇಳಪ್ಪ ಇಲ್ಲಿ, ಏಯ್ ಮಾತು ಕೇಳಿಸ್ಕೊಳ್ಳಯ್ಯ ಫಸ್ಟು.
ಒಬ್ರು ಕೇಳೋದಕ್ಕೆ ನೀವು ಅದಕ್ಕೆ ಆನ್ಸರ್ ಕೊಡಿ. ಒಬ್ಬ ಉನ್ನತ ಇದು ಅಧಿಕಾರಿಗಳು ಪ್ರಶ್ನೆ ಮಾತಾಡೋದು ಕಲ್ತ್ಕೊಳ್ಳಿ
ಏಯ್ ಕೇಳ ಇಲ್ಲಿ, ಕೇಳ ಕೇಳಿಸ್ಕೊಳ್ಳ ಇಲ್ಲಿ. ನಾನೀಗ ನೀನು ನನ್ನ ನೋಡ್ಬೇಕಾ ಈಗ?
ಸರ್. ನಿಮ್ಮನ್ನ ನೋಡಬೇಕು ಅಂತ ಕೇಳ್ತಲ್ಲ ಸರ್. ಎರಡು ಪಂಚಾಯತಿ ಅಂತ ಹೇಳಿದ್ರು, ಅದಕ್ಕೆ ಯಾವ ಪಂಚಾಯತಿ ಇರೋ ಸರ್ ಅಂತ ಕೇಳುತ್ತೆ ನಿಮ್ಮನ್ನ. ಏನು ತಪ್ಪು ಕೇಳ್ಬೇಡವಾ?
ಸಿ ಎಲ್ ಅಂತ ಯಾಕೆ ಕೇಳ್ತಿ? ಏ ಅದೇ ಪದನ ನೀನು ಮಾತಾಡುವಾಗ ಸರ್ ಎರಡು ಪಂಚಾಯತಿ ಇಲ್ಲಿದ್ದೀರಾ ಅಲ್ಲಿದ್ದೀರಾ ಸರ್ ಭೇಟಿ ಮಾಡ್ಬೇಕಾಯ್ತು ಅನ್ನೋ ಮಾತು ಹೆಂಗದೆ?
ಹಾಂ, ಈಗ ಏನಂತ ಅಂದರು?
ಸಿ ಎಲ್ ಹಾಕಿದ್ದೀರಾ ಅಂತ ಕೇಳಿ ಕೇಳಿಸ್ಕೊಳ್ಳಯ್ಯ ಫಸ್ಟು.
ಅಲ್ಲ, ನಾನು ಏನಂತ ಅಂದ್ರಿ ಸರ್?
ಕೇಳಿ ಏ ಕೇಳಿಸ್ಕೊಳ್ಳಯ್ಯ ಫಸ್ಟು, ನಾನು ಹೇಳಿ ಫಸ್ಟ್ ಕೇಳಿಸ್ಕೊಳ್ಳಯ್ಯ ಫಸ್ಟ್, ಕೊನೆಗೆ ಮಾತಾಡು, ಕನ್ಕ್ಲೂಷನ್ ಮಾಡು.
ಹಾಂ
ನೀವು ಫೋನ್ ಮಾಡ್ಬಿಟ್ಟು ಎಲ್ಲಿ ಎಲ್ಲಿದ್ದೀರಿ ನೀವು, ಸಿ ಎಲ್ ಹಾಕಿದ್ದೀರಾ ಅಂತ ಕೇಳ್ತೀಯಲ್ಲ, ಏನು ಹಂಗಂದ್ರೆ ಅರ್ಥ?
ಆಯ್ತು ಸರ್, ನಾನು ಫಸ್ಟ್ ನಿಮ್ಮ ಸಿ ಎಲ್ ಹಾಕಿದ್ರಿಂದ ಕೇಳಲಿಲ್ಲ.
ಥ್ರೆಟ್ ಮಾಡ್ತಾ ಇದೀಯಾ? ಥ್ರೆಟ್ ಮಾಡಕ್ಕೆ ಥ್ರೆಟ್ ಮಾಡಕ್ಕೆ ಫೋನ್ ಮಾಡಿದ್ಯಾ ಹಂಗಾರೆ?
ಅಲ್ಲ, ನಾನು ಫಸ್ಟೇ ಕೇಳಿಲ್ಲ ಸರ್ ನಿಮ್ಮ ಸಿ ಎಲ್ ಹಾಕಿದ್ರ ಅಂತ.
ಹಾಂ
ಫಸ್ಟ್ ನಿಮ್ಮನ್ನ ಕೇಳಲ್ಲ ಸಿ ಎಲ್ ಹಾಕಿದ್ರ ಅಂತ, ಎಲ್ಲಿದ್ದೀರಾ ಸರ್ ಅಂತ ಕೇಳಿದ್ದು.
ಏ ಕೇಳ ಇಲ್ಲಿ, ಏ ಬೆಳಗ್ಗೆ ಬೆಳಗ್ಗೆ ನನಗೆ ನೂರು ಫೋನ್ ಗೊತ್ತ, ನೂರು ಫೋನು ಎತ್ತಿದ್ದೀನಿ ನಾನು ತಾಳ್ಮೆಯಿಂದ.
ಹಾಂ ಹಾಂ
ನಿನ್ನ ಫೋನು ಅದ್ರಲ್ಲಿ ನೀನು ಒಬ್ಬ, ನಿಂದು ಎತ್ತಿದ್ದೀನಿ.
ಹಾಂ
ನೀನು ಪತ್ರಿಕೆ ನಾನು ಮೀಡಿಯಾದವ್ರು ಅಂದಮೇಲೆ ಆಯಿತು ಏನು ಅಂತ ಹೇಳಿದೆ. ರಾಜ ಸರ್ ಇಲ್ಲಿದ್ದೀನಿ, ನಾವು ಸಿ ಎಲ್ ಹಾಕಿದ್ದೀರಾ ಅಂತ ಕೇಳಿದ್ರೆ ಏನೇ ಅರ್ಥ?
ನಾನು ಫಸ್ಟೇ ಸಿ ಎಲ್ ಹಾಕಿದ್ರೆ ಕೇಳಿದ್ನಾ?
ಏ ಅಲ್ಲಯ್ಯ, ಸಿ ಎಲ್ ಅಂತ ಯಾಕೆ ಕೇಳ್ತೀನಿ ಪರ್ಸ್?
ಮತ್ತೆ ಫಸ್ಟೇ ಕೇಳಿದ್ನ ಸರ್?
ಏ ಅಲ್ಲಯ್ಯ, ನೀನು ಅಧಿಕಾರನ ಅತಿಕ್ರಮಿಸಬಾರ್ದು.
ಹಾಂ, ಯಾವ್ದು ಅದು ಯಾವ ಅಧಿಕಾರನ?
ನೀನು ಇನ್ನೊಬ್ಬರ ಅಧಿಕಾರ ನೀನು ಅತಿಕ್ರಮಿಸಿ.
ನೀವು ಅಧಿಕಾರದಲ್ಲಿ ಬಿಟ್ರೆ ನೀವು ಹೆಂಗಾರ ಮಾತಾಡ್ಬೋದು ಹಂಗಾರೆ?
ಕೇಳ ಇಲ್ಲಿ, ನನ್ನ ಅಧಿಕಾರನ ನೀನು ಅತಿಕ್ರಮಿಸುವಂಗಿಲ್ಲ, ನನ್ನ ಪರ್ಸನಲ್ಗೆ ನೀನು ಕೇಳುವಂಗಿಲ್ಲ.
ರೇ, ನಾನು ಅಧಿಕಾರನ ನಾನು ಯಾವುದು ಪ್ರಶ್ನೆ ಇದು ಕೇಳ್ರಿ, ಅಧಿಕಾರನ ಯಾರೂ ಪ್ರಶ್ನೆ ಮಾಡಿಲ್ಲ, ಪ್ರಶ್ನೆ ಮಾಡೋಕೆ ಅದಕ್ಕೆ ರೈಟ್ಸ್ ಇದೆ.
ಏ ಅಲೆಯ, ಈಗ ನಾನು ಸಿ ಎಲ್ ಕ್ಯಾನ್ಸಲ್ ಮಾಡ್ಬಿಟ್ಟು ಬರ್ತೀನಿ. ಏ ಕೇಳ ಇಲ್ಲಿ, ಸಿ ಎಲ್ನ ನಾನು ಕ್ಯಾನ್ಸಲ್ ಮಾಡ್ಬಿಟ್ಟು ಬರ್ತೀನಿ.
ಏ ನಿಮ್ಮ ಮಾತು ನಾನು ಯಾಕೆ ಕೇಳ್ರಿ?
ಏ ಕೇಳಿಸ್ಕೊಳ್ಳ ಇಲ್ಲಿ ಫಸ್ಟು, ಸಿ ಎಲ್ ಕ್ಯಾನ್ಸಲ್ ಮಾಡ್ಬಿಟ್ಟು ಬರ್ಬೇಕು.
ಹಾಂ, ಏನು ಅಯ್ಯೋ ಅಯ್ಯೋ ಅಂತೆ? ಅಯ್ಯೋ ಅಲ್ಲ ಕಣ್ರಿ ರೀ, ಒಬ್ಬ ನಿಮ್ಗೆ ಫಸ್ಟು ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸೋದು ಹೆಂಗೆ ತಿಳ್ಕೊಳ್ಳಿ ಫಸ್ಟು, ಆಮೇಲೆ ಮಾತಾಡಿ ನೀವು.
ಈಗ ಅರ್ಜೆಂಟೇನೆ ನಿನಗೆ? ಏ ಅರ್ಜ್ ನನಗೆ ಸು ಅದೇ ಏನ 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 ಏನೇನ
ಮಾತಾಡ್ದು ಮಾತಾಡ್ತೀನಿ ಬಿಡಿ, ಜೊತೆಲಿ ವಾದ ಯಾಕೆ ಮಾಡೋದು, ಮಾತಾಡ್ತೀನಿ.
ಏನ?